ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಈ ಸಲ ಕಪ್ ನಮ್ಮದೇ. ಈ ಡೈಲಾಗ್ನ ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀವಿ ಅಂದರೆ I P L season ಶುರುವಾದ ತಟ್ಟಿಂದ ಇದೇ ಡೈಲಾಗ್ ಕೇಳ್ತಾ ಇದ್ದೀವಿ. ಅಂದರೆ ಹದಿನೆಂಟು ವರ್ಷ ಆಯಿತು I P L ಶುರುವಾಗಿ. ಈ ಹದಿನೆಂಟು ವರ್ಷದಲ್ಲಿ ಅವಾಗ ಹೊಸ ಟೀಮ್ಗಳು ಬಂದಿದ್ದಾವೆ. ಯಾವ ಟೀಮ್ಗೂ ಯಾವುದೇ ತಂಡಕ್ಕಿಲ್ದಿರತಕ್ಕಂಥ ಫ್ಯಾನ್ ಫಾಲೋವರ್ಸು ದೊಡ್ಡ ಮಟ್ಟದಲ್ಲಿರೋದು ಆರ್ ಸಿ ಬಿಗೆ. ದುರಂತ ಏನಪ್ಪ ಅಂದರೆ ಈ ಹದಿನೆಂಟು ವರ್ಷದಲ್ಲಿ ಒಂದು ವರ್ಷವೂ ಕಪ್ ಗೆಲ್ಲಿಲ್ಲ. ಅದೇ ಇವತ್ತು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಒಂದು ಈ I P ಎಲ್ಲು ಮತ್ತು ಕ್ರಿಕೆಟು ಇದ್ರ ಬಗ್ಗೆ ನಾವು ಒಂದಷ್ಟು ಮಾತಾಡೋದಾದರೆ, ಈ I P L ಅನ್ನೋದು ಕ್ರಿಕೆಟ್ನ ಸಮಾಧಿ ಮಾಡ್ತು ಅಂತ ಹೇಳ್ಬೋದು. ಬೌಲರ್ನ ತಿಥಿ ಮಾಡಾಕ್ತು, ಕ್ರಿಕೆಟ್ನ ಸಮಾಧಿ ಮಾಡ್ತು. ಮತ್ತು ಇದು I P L ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಮಂಕುಬೂದಿರಿತ್ತು. ಜನಗಳ ಸಮಯ, ದುಡ್ಡು, ದುಡ್ಡನ್ನು, ಸಮಯವನ್ನು ಮತ್ತು ಸ್ವಂತಿಕೆಯನ್ನು ಅವ್ರ ಇಡೀ ಮೆದುಳನ್ನ ಕಿತ್ಕೊತ್ತದು. ಎಲ್ಲವನ್ನು ಸಹ ಗುಡಿಸಿ ಗುಂಡಾಂತರ ಮಾಡಿ ಕೆಲವೇ ಕೆಲವು ಜನ, ಒಂದಿಷ್ಟು ದುಡ್ಡಿರ್ತಕ್ಕಂಥ ಕೆಲವೇ ಕೆಲವು ಜನ ಆಡುವ ಈ ಮಾಯಾಜಾಲ ಇದೆಯಲ್ಲ, ಈ ಮಾಯಾಜಾಲಕ್ಕೆ ಇಡೀ ದೇಶದ ಭಾಳಷ್ಟು ಜನ, ಅದರಲ್ಲೂ ಯುವಜನಾಂಗ ಯುವಜನಾಂಗ ಅಂತೂ ಸರ್ವನಾಶ ಆಗಲಿ ಮಟ್ಟಕ್ಕೆ ಬಂತು. ಹಾಗೆ ಯೋಚನೆ ಮಾಡಿ, ಒಂದು ಕಾಲದಲ್ಲಿ ಕ್ರಿಕೆಟ್ ಇಷ್ಟು ಮಟ್ಟಕ್ಕಿರಲಿಲ್ಲ. ಒಂದು ವರ್ಷದಲ್ಲಿ ಕೆಲವು ದಿನಗಳ ಮಾತ್ರ ಕ್ರಿಕೆಟ್ ಇರ್ತಾಯಿತ್ತು. ಮತ್ತು ಪ್ಲೇಯರ್ಗೆ ಬೇಕಲ್ರಿ ಒಂದು ಮಾನಸಿಕ ನೆಮ್ಮದಿ, ವೈಯಕ್ತಿಕ ಬದುಕು ಇದೆಲ್ಲ ಇರುತ್ತಲ್ಲ, ಅದು ಬೇಕಲ್ವಾ? ಆದರೆ ಇವತ್ತು ಕ್ರಿಕೆಟ್ ಇಲ್ದೇ ದಿನನೇ ಇಲ್ವಲ್ಲ ನಿಮಗೆ. ಮುನ್ನೂರ ಅರವತ್ತೈದು ಕ್ರಿಕೆಟೇ, ಯಾವತ್ತು ಟಿ ವಿ ಹಾಕಿದ್ರು ಕ್ರಿಕೆಟೇ ಕ್ರಿಕೆಟೇ. ಕೆಲವರು ಕೇಳ್ಬೋದು, ಜನಸಂಖ್ಯೆಯೂ ಜಾಸ್ತಿ ಇದ್ದಾರೆ, ಆಡುವ ಪ್ರತಿಭೆಗಳಿದೆ, ಹೊಸ ಹೊಸ ಪ್ರತಿಭೆಗಳ ಅವಕಾಶ ಸಿಗಲಿ, ತಪ್ಪೇನದರಲ್ಲಿ. ಆದರೆ ಪ್ಲೇಯರ್ ದೃಷ್ಟಿಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಅವ್ರ ಜಾಗದಲ್ಲಿ ನಿಂತ್ಕೊಂಡು ಯಾವೊಬ್ಬ ಪ್ಲೇಯರು ಸಹ ನಾನು ಸ್ವಲ್ಪ ಒಂದು ಒಂದು ತಿಂಗಳು, ಎರಡು ತಿಂಗಳು ಅಥವಾ ಮೂರು ತಿಂಗಳು ರೆಸ್ಟ್ ತೊಗೋತೀನಿ, ಆರು ತಿಂಗಳು ಬೇರೆಯವ್ರು ಆಡಲಿ ಅಂತ ಯಾರೂ ಹೇಳೋಲ್ಲ. ಚೆನ್ನಾಗಿ ಗೊತ್ತವ್ರಿಗೆ. ಯಾರೋ ಬಂದ ಒಂದು ಸೆಂಚುರಿ ಹೊಡೆದ ಅಂದ ತಕ್ಷಣ ಮುಗಿದೋಯ್ತು ನನ್ನ ಕತೆ ಅಂತ ಹೇಳ್ಬಿಟ್ಟು, ಆ ಬಿಟ್ಟರೆ ಇನ್ಯಾರೋ ಬಂದು ಕೂತ್ಕೋತಾನೆ, ಆವರಿಸ್ಕೋತಾನೆ, ನನ್ನ ಕತೆ ಮನೆಗೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು. ಅಭದ್ರತೆ, ಈ ಭಯ, ಈ ಭಯದಲ್ಲಿ ಯಂತ್ರವಾಗಿದ್ದಾನೆ, ಯಾಂತ್ರಿಕ ಬದುಕು, ಪುರುಷತ್ವದ ಕ್ರಿಕೆಟು. ಇಡೀ ಯೌವನವನ್ನು ಅದರಲ್ಲೇ ಕಳ್ಕೊಂಡು ಅವನು ಸಂಸಾರ ಮಾಡೋದಕ್ಕೆ ಯೌವನನೇ ಇರಲ್ಲ ಅವನಿಗೆ, ಆ ಮಟ್ಟಕ್ಕೆ ಆಗೋಗುತ್ತೆ, ಬೇರೆ ಬದುಕೇ ಇರಲ್ಲ. ಒಂದು ರೀತಿ ಕಬ್ಬಿನ ಥರ ಹಿಂಡಿ ಬಿಸಾಕ್ಬಿಡುತ್ತೆ ಇಡೀ ಮನುಷ್ಯ ಚೈತನ್ಯವನ್ನು. ಪ್ಲೇಯರ್ನಷ್ಟೇ ಅಲ್ಲ, ನೋಡುಗರನ್ನು ಸಹ ಇವತ್ತು I P L ಅನ್ನೋದು ಎಲ್ಲ ಚೈತನ್ಯವನ್ನು ಚೈತನ್ಯವನ್ನು ಕಬ್ಬಿನ ಜಲೆ ಥರ ಹಿಂಡಿ ಹಿಂಡಿ ಬಿಸಾಕ್ತಾಯಿದೆ. ಹಿಂದೆ ಇಷ್ಟಿರಲಿಲ್ವಲ್ಲ ಕ್ರಿಕೆಟು. I P L ಬರೋಕ್ಕಿಂತ ಮುಂಚೆ ಕೆಲವು ದಿನಗಳು ಆಡ್ತಾಯಿದ್ರು, ಖುಷಿಯಾಗೋದು ನೋಡೋಕ್ಕೆ. ಒಂದು ಭಾವನಾತ್ಮಕ ಸಂಬಂಧ, ಆ ಎಮೋಷನ್ನೇ ಹಾಳು ಮಾಡಾಕ್ತದೆ I P L ಅಂತ ಹೇಳ್ಬೋದು. ನೋಡಿ, ಇವೆಲ್ಲ ಫೋನು ಇದೆ, ಒಳ್ಳೇದಾಗೋಯ್ತು. ಅವಾಗ ಇಷ್ಟೊಂದು ಫೋನ್ ಇರಲಿಲ್ಲ, ಎಲ್ಲೋ ದೂರ ನಡ್ಕೊಂಡು ಇನ್ನೆಲ್ಲೋ ಅಂಗಡಿ ಮುಂದೆ ಟಿ ವಿ ಇಟ್ಕೊಂಡು ಟಿ ವಿ ಇರ್ತಾಯಿತ್ತು ನೋಡಿಕೊಂಡು. ಮತ್ತು ಒಂದು ಸೆಂಚುರಿಗೆ ಎಷ್ಟು ಬೆಲೆ ಇರ್ತಾಯಿತ್ತು, ಅದನ್ನ ಎಷ್ಟು ಚರ್ಚೆ ಮಾಡ್ತಾಯಿದ್ರು. ಅವ್ನು ಯಾವ ಶಾಟ್ ಹೊಡೆದ, ಅವನ ಪ್ರತಿ ಶಾಟ್ಗಳ ಬಗ್ಗೆ ಅವ್ನ ಸಿಕ್ಸು ಫೋರ್ಗಳು, ಅವ್ನು ಸಿಂಗಲ್ ತಗೊಂಡು ಸಹ ಚರ್ಚೆ ಮಾಡ್ತಾಯಿದ್ರು. ಮತ್ತು ಬೌಲರು ಅಷ್ಟೇ, ಅವ್ನ ಬೌಲಿಂಗ್ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಇವತ್ತು ಬೌಲರನ್ನು ಬೇಕಾಗಿಲ್ಲ. ಯಾವ ಪುರುಷಾರ್ಥಕ್ಕೆ ಬೇಕು ಬೌಲಿಂಗ್ ಕೋಚು? ಒಂದು ಓವರ್ ಇಪ್ಪತ್ತು ಇಪ್ಪತ್ತು ರನ್ ಹೊಡ್ಕೊಳಕ್ಕೆ, ಸಿಕ್ಸ್ ಕೊಳಕ್ಕೆ ಬೌಲಿಂಗ್ ಸಿಕ್ಸ್ ಹೊಡ್ಸ್ಕೊಳಕ್ಕೆ ಬೌಲಿಂಗ್ ಕೋಚ್ ಬೇಕೇನ್ರಿ? ಇಪ್ಪತ್ತು ರನ್ನು, ಇಪ್ಪತ್ತೈದು ರನ್ನು, ಏನು ಮೂವತ್ತೈದು ಬಾಲಿಗೆ, ನಲ್ವತ್ತು ಬಾಲಿಗೆ ಸೆಂಚುರಿ, ಐವತ್ತು ಬಾಲಿಗೆ ಸೆಂಚುರಿ. ಒಂದು ಕಾಲದಲ್ಲಿ ಅಜರುದ್ದೀನ್ ಹೊಡೆದಂಥ ಅರವತ್ತಾರು ಬಾಲಿಗೆ ಸೆಂಚುರಿ ಹೊಡೆದಿತ್ತು, ಭಾಳ ವರ್ಷ ಇತ್ತು ಅದು. ಆ ಮಜನೇ ಬೇರೆ ಕ್ರಿಕೆಟು. ಇವತ್ತು ಕ್ರಿಕೆಟ್ ಅನ್ನೋದು ನಿಮಗೆ ಆ ರೀತಿಯ ಭಾವನಾತ್ಮಕವಾದ ಒಂದು ಕಲಾತ್ಮಕವಾದ ಕ್ರೀಡೆ ಅಂತ ಹೇಳ್ತೀವಲ್ಲ, ಕಲಾತ್ಮಕತೆ ಹೊಂಟೋಗಿ ಕೇವಲ ಒಂದು ರೀತಿಯ ಒಂದು ಕಿಕ್ ಅಷ್ಟೇ. ಬೌಲರ್ ಕತೆ ನಾನು ಅದಕ್ಕೆ ಹೇಳ್ತಾ ಇರ್ತೇನೆ, ಹನ್ನೊಂದು ಜನದಲ್ಲಿ ಹತ್ತು ಜನ ಮಾತ್ರ ಸಾಕು, ಬರೀ ಬ್ಯಾಟ್ಸ್ಮನ್ನೇ ತೊಗೊಳ್ಳಿ, ಬೌಲರ್ ಬೇಕಾಗಿಲ್ಲ ನಮಗೆ. ಹತ್ತು ಜನನೂ ಬರೀ ಬ್ಯಾಟ್ಸ್ಮನ್ನೇ ತೊಗೊಳ್ಳಿ, ಇನ್ನೊಂದು ನಮ್ಮ ಮಿಷಿನ್ ಇಟ್ಕೊಂಡ್ರೆ ಸಾಕು. ಈ ಬೌಲಿಂಗ್ ಪ್ರಾಕ್ಟೀಸ್ ಮಾಡೋ ಮಿಷಿನ್ ತಾನೇ ಇಟ್ಕೋತೀರಾ, ವೈಡು ಹಾಕಲ್ಲ, ನೋ ಬಾಲು ಹಾಕಲ್ಲ, ಮಿಷಿನ್ ಇಟ್ಕೊಂಡ್ರೆ ಸಾಕು, ಅದಕ್ಕೆಲ್ಲ ಬೌಲಿಂಗ್ ಹಾಕ್ಸ್ತಾ ಇರ್ಬೋದು. ನೀವು ಆರಾಮಾಗಿ ಇನ್ನೂರೇನು ಇಪ್ಪತ್ತೋರಿಗೆ ನಾನ್ನೂರು ಹೊಡಿಬೋದು. ಇಪ್ಪತ್ತೋವರ್ ಮ್ಯಾಚಲ್ಲಿ ಇನ್ನೂರ ಇಪ್ಪತ್ತು ಹೊಡಿತಾರೆ ಅಂದರೆ ಬೌಲರ್ ಕತೆ ಏನ್ರಿ, ಯಾವ ಮಜಾ ಇರುತ್ತೆ ಅದು? ಹ್ಞೂ ಒಂದ್ಸಲ ಯೋಚನೆ ಮಾಡಬೇಕಲ್ವ. ನೋಡಿ, ಲಗಾನ್ನ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಅದರಲ್ಲಿ ಅವ್ನು ಹೇಳ್ತಾನೊಬ್ಬ, ಯಾಕೆ ಇವ್ರಿಗೆ ಕ್ರಿಕೆಟೇ ಬರಲ್ಲ ಏನಿಲ್ಲ, ಇಷ್ಟೊಂದು ಬಲವಂತ ಕ್ರಿಕೆಟ್ ಕಲಿಸ್ತಾ ಇದ್ದೀನಿ ನೀನು, ಏನಕ್ಕೆ ಕಲ್ಸೋಕೆ ಹೋಗ್ತಾ ಇದೀಯ ಅಂತ ಇನ್ನೊಬ್ಬ ಇಂಗ್ಲೀಷ್ನವನೇ ಕೇಳ್ತಾನೆ. ಅವ್ನು ಹೇಳ್ತಾನೆ, ಕ್ರಿಕೆಟ್ ಮುಖಾಂತರ ಇವ್ರ ಲೈಫ್ ಚೇಂಜ್ ಮಾಡ್ತೀನಿ ನೋಡ್ತಾ ಇರೋ ಅಂತ, ಕ್ರಿಕೆಟ್ ಮುಖಾಂತರ ಇವ್ರ ಲೈಫ್ನೇ ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬರೀ ಆಟವಾಗಿರಲ್ಲ ಅದು, ಅವರ ಕಲೆ ಸಂಸ್ಕೃತಿಯನ್ನು ಅವರ ಒಂದು ಏರಿಕೆ ಏರಿಕೆನೂ ಅದ್ರ ಮುಖಾಂತರ ಆಗ್ತಾಯಿತ್ತು. ಯಾಕೆ ನಮ್ಮ ಗಿಲ್ಲಿ ದಾಂಡು ಇಷ್ಟೊಂದು ಫೇಮಸ್ ಆಗಲಿಲ್ಲ? ಈಗ ಸ್ವಲ್ಪ ಕಬಡ್ಡಿ ಅಲ್ಲಿ ಇಲ್ಲಿ ಫೇಮಸ್ ಆಗ್ತಾಯಿದೆ ಅಷ್ಟೇ, ಕ್ರಿಕೆಟ್ ಮಟ್ಟಕ್ಕಿಲ್ಲ. ನಮ್ಮ ಗಿಲ್ಲಿ ದಾಂಡು ಯಾಕೆ ಫೇಮಸ್ ಆಗಲಿಲ್ಲ? ಆ ಒಂದು ನಾವು ಹಳ್ಳಿಯಿಂದ ಬಂದವರಿಗೆ ಗೊತ್ತಿರುತ್ತೆ, ಆ ಗಿಲ್ಲಿ ದಾಂಡನ್ನ ಆ ಪ್ರಿಪ್ರೇಷನ್ನು ಮಾಡ್ಕೊಳೋ ವಿಧಾನನೇ ಮಜಾ ಅದು. ಒಂದು ಒಳ್ಳೆ ಮರ ಹುಡುಕ್ಬೇಕು, ಗಿಲ್ಲಿಗೆ ಒಂದು ಮರ, ದಾಂಡಿಗೆ ಒಂದು ಮರ, ಅದು ಆಡ್ತಾಯಿದ್ದು ಮತ್ತು ಅಳತೆ, ಆ ಖುಷಿನೇ ಬೇರೆ. ಇವತ್ತು ಯಾರಿಗೂ ಆ ಥರ ಖುಷಿ ಇಲ್ಲ. ಯಾಂತ್ರಿಕ ನೋಡ್ತಾ ಇದ್ದೀವಿ ಅಷ್ಟೇ, ಯಾಂತ್ರಿಕ ನೋಡ್ತಾ ಇದ್ವಿ, ಮತ್ತು ಎಂಥದೂ ಇಲ್ಲ. ಮತ್ತೊಂದೇನಪ್ಪ ಅಂದರೆ, ಅವಾಗಲೇ ಹೇಳಿದೆ, ಒಂದಷ್ಟು ಖದೀಮರ ಮಾಯಾಜಾಲ ಇದೆಯಲ್ಲ, ಅದಕ್ಕೆ ಇಡೀ ದೇಶ ಕುಣಿತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಕುವೆಂಪು ಹೇಳ್ತಾ ಇದ್ರು, ನಿರಂ ಯುವಕರೇ ನಿರಂಕುಶ ಮತಿಗಳಾಗಿ ಅಂತ. ಈಗ ಮತಿಗೆ ಅಂಕುಶ ಹಾಕಿದ್ದಾರೆ. ಇವತ್ತು ನಿಮ್ಮನ್ನು ಬಂಧಿಸಿಟ್ಬಿಟ್ಟಿದ್ದಾರೆ. I P L ಅನ್ನೋ ಮಾಯಾಜಾಲ ಇದೆಯಲ್ಲ, ಎಲ್ಲರನ್ನೂ ಸಹ ಬಂಧಿಸಿ ಅದರಲ್ಲೇ ಇಟ್ಬಿಟ್ಟಿದೆ ಅದು. ಒಂದು ಕಾಲದಲ್ಲಿ ಜಿಯೋನ ಫ್ರೀಯಾಗಿ ಕೊಟ್ಟ, ಇಂಟರ್ನೆಟ್ಟು ಫ್ರೀಯಾಗಿ ಕೊಟ್ಟ, ಖುಷಿಯಾಗೋಯ್ತು ನಮಗೆ, ನಾವು ಪುಳಕಿತಗೊಂಡ್ಬಿಟ್ವಿ, ಓ ಫ್ರೀಯಾಗಿ ಕೊಟ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಹೆಂಗೆ ಮಾಡ್ದವನು ಎಲ್ಲವನ್ನೂ ಸಹ, ಅಂದರೆ ನಮ್ಮ ನಾವು ಹೇಳ್ತೀವಿ ನಾವು ಸ್ವತಂತ್ರರು ಹಾಗೆ ಹೇಗೆ ಅಂತ, ನಾವು ಯಾರೂ ಸ್ವತಂತ್ರರಲ್ಲ, ಯಾರೂ ಅಲ್ಲ. ಇಡೀ ನಮ್ಮ ಮಾಹಿತಿ ಯಾವನಿಗೂ ಸಿಕ್ಕಿದೆ. ಅದನ್ನು ಬರೋ ಜಾಹೀರಾತುಗಳು ನೋಡಿ, ಜಿಯೋ ಹಾಟ್ಸ್ಟಾರ್ ಇದೆಯಲ್ಲ, ಈ ಒಂದು I P L ಸೀಸನಲ್ಲಿ ಹತ್ತತ್ರ ಈ ಸಲ ನಾಲ್ಕೂವರೆ ಸಾವಿರ ಕೋಟಿ ವ್ಯವಹಾರ ಮಾಡ್ತದೆ. ಅದೊಂದರಲ್ಲಿ ಕ್ರಿಕೆಟ್ I P L ಮಾತ್ರ, ಬೇರೆ ಬೇರೆದಲ್ಲ, ನಾಲ್ಕೂವರೆ ಸಾವಿರ ಕೋಟಿ. ನಮ್ಮ ನ್ಯಾಯಾಲಯಗಳಿಗೆ ಯಾಕೆ ಕಣ್ಮುಚ್ಕೊಂಡು ಹೋಗೋತಿಲ್ಲ? ಅದ್ಯಾವುದು ಡ್ರೀಮ್ ಇಲೆವೆನ್ ಮ್ಯಾಚನ್ನು ಸ್ಕಿಲ್ ಗೇಮ್ ಅಂತೆ, ಅದ್ಯಾವ ಸ್ಕಿಲ್ ಗೇಮ್ ರೀ?
ಹ್ಞೂ ಫಸ್ಟ್ ಪ್ರೈಸ್ ಮೂರು ಕೋಟಿ ಕೊಡ್ತಾರೆ ಅಂದರೆ ನಲವತ್ತು ರೂಪಾಯಿ ಒಬ್ಬರ ತಗೋತಾರೆ ಅಲ್ವಾ? ಒಂದು ತಂಡ ಮಾಡಿದ್ರೆ ನಲವತ್ತು ರೂಪಾಯಿ. ಒಬ್ಬೊಬ್ಬ ಐದು ಆರು ಹತ್ತು ಹತ್ತು ಟೀಮ್ಗಳು ಮಾಡ್ತಾನೆ. ಮೂರು ಕೋಟಿ ಕೊಡ್ತಾರೆ ಅಂದರೆ ಅವ್ನಿಗೆ ಹತ್ತು ಕೋಟಿ ಅವತ್ತು ಸಂಪಾದನೆ ಆಗಿರುತ್ತೆ. ಅಂದರೆ ನಿಮ್ಮ ಇಡೀ ಸಮಯವನ್ನು ಅದರಲ್ಲೇ ಕಳೀತಾ ಇದ್ರಲ್ವ? ಎಲ್ಲಿ ಕಳೀತಾ ಇದ್ರಿ? ಬೇರೆ ಏನಕ್ಕೂ ಯೋಚನೆ ಇಲ್ಲ. ಅದಕ್ಕೆ ಹೇಳಿದ್ದನ್ನು ಮಂಕುಬೂದಿನ ಪದ ಬಳಸಿದ ಅದಕ್ಕೋಸ್ಕರನೇ. ಅದರಲ್ಲೇ ಕಳೀತಾ ಇದ್ವಿ. ದುಡ್ಡು ಹೋಯಿತು, ಸಮಯನೂ ಹೋಯಿತು, ಎನರ್ಜಿ ಹೋಯಿತು, ಎಲ್ಲವೂ ಸರ್ವನಾಶ. ಅದ್ಯಾವುದೋ ಒಂದು ಮೆಸೇಜಿಗೆ ನೀವು ಉತ್ತರ ಕೊಡಿ ಸಾಕು, ಒಂದು ಕಾರ್ ಬರುತ್ತೆ, ಇಪ್ಪತ್ತು ಲಕ್ಷದ ಕಾರ್ ಕೊಟ್ಬಿಡ್ತೀವಿ ನಾವೇ, ದುಡ್ಡೇನು ಖರ್ಚಾಗಲ್ಲ ಬಿಡೋ ಒಂದು ಹಾಕೋಣ ಮೆಸೇಜ್. ಇಡೀ ನಮ್ಮ ಮಾಹಿತಿ ಹೊಂಟೋಯ್ತಾರೆ, ನಮ್ಮ ಫೋನ್ ನಂಬರ್ ಹೊಂಟೋಯ್ತು. ಒಂದೊಂದ್ಸಲ ಬರುತ್ತಲ್ಲ ಫೋನು, ಇದನ್ನ ಲೋನ್ ಕೊಡ್ತೀವಿ ತೊಗೊಳ್ಳಿ ಅಂತ. ನಮ್ಮ ನಂಬರ್ ಯಾರಪ್ಪ ಕೊಟ್ಟರು ಅವ್ನಿಗೆ ಗೊತ್ತಾಗಲ್ಲ. ಲೋನ್ ಕೊಡ್ತೀವಿ, ಅಥವಾ ಯಾರೋ ಕ್ರೈಮರ್ ಮಾಡ್ತಾರೆ, ಇನ್ಯಾರೋ ಏನೋ ಫೋನ್ ಮಾಡ್ತಾರೆ. ಎಲ್ಲೋಯ್ತು ನಮ್ಮ ಮಾಹಿತಿ? ಯಾರು ಕೊಟ್ಟರು? ಇದೇ ಕದೀಮರು ಕೊಟ್ಟಿರ್ತಾರೆ ಅವ್ರಿಗೆ. ಇಡೀ ನಮ್ಮ ಖಾಸಗಿಯ ಬದುಕು ಎಲ್ಲವೂ ಸಹ ಯಾವನೋ ನಿಯಂತ್ರಿಸ್ತಾ ಇರ್ತಾನೆ. ಅದಕ್ಕೆ ಹೇಳಿದ್ನ, ಈ ಕ್ರಿಕೆಟನ್ನು I P L, ಕ್ರಿಕೆಟ್ಗಿಂತ I P L ಅನ್ನೋದು ಮಂಕು ಬುದಿಯರಿತ್ತು. ಮತ್ತು ಇನ್ನೊಂದು ದುರಂತ ಏನಪ್ಪ ಅಂದರೆ, ಯಾರು ನಾವು ಸನಾತನವಾದಿಗಳು, ನಾವು ನಿಜವಾದ ದೇಶಭಕ್ತರು, ನಾವು ನಿಜವಾದ ಧರ್ಮನಿಷ್ಠರು, ನಮ್ಮದು ವಿದೇಶದ ಬೇಡ, ನಮ್ಮದು ನಮ್ಮದು ಅಂತಿದ್ರಲ್ಲ, ಈ ಕ್ರಿಕೆಟಲ್ಲಿ ತೊಂಬತ್ತು ಪರ್ಸೆಂಟ್ ತುಂಬಿಕೊಂಡ್ರೆ ಅವರು. ಯಾರ ವಿದೇಶಿಯ ಪರಿಕಲ್ಪನೆ ಇದು ದೇ ನಾನು ಆವಾಗಲೇ ಹೇಳಿದೆ, ಕನ್ನಡತನ, ದೇ ಭಾರತೀಯತೆ ಲವಲೇಶನೂ ಇಲ್ಲದಿರುವ ಈ ಕ್ರಿಕೆಟಲ್ಲಿ ನಾವು ಹುಸಿ ದೇಶಭಕ್ತರೇ ನೈಂಟಿ ಪರ್ಸೆಂಟ್ ತುಂಬಿಕೊಂಡಿರೋದು. ಮತ್ತು ಅಲ್ಲಿ ಆಯಕಟ್ಟಿನ ಜಾಗದಲ್ಲಿ ಅವರೇ ಇದ್ದಾರೆ. ಎಲ್ಲೆಲ್ಲಿ ದುಡ್ಡು ಬರುತ್ತೆ ಎಲ್ಲ ಕಡೆ ಅವರೇ ಇರ್ತಾರೆ. ಎಲ್ಲೆಲ್ಲಿ ದುಡ್ಡು ಬರುತ್ತೆ, ಆಯ್ಕೆ ಕಮಿಟಿ ಇರ್ಬೋದು. ಈಗಂತೂ ಪ್ರಾದೇಶಿಕ ನುಡಿಗಳಲ್ಲೆಲ್ಲ ವೀಕ್ಷಣೆ ವಿವರಣೆ ಮಾಡ್ತಾಯಿರ್ತಾರೆ. ಕಮಿಟಿ ಮಾಡೋಕ್ಕೂ ಸಹ ಯಾರು ತುಂಬ್ಕೊಂಡಿರ್ತಾರೆ ನಿಮಗೆ? ಒಬ್ಬ ಕಪ್ಪಗಿರೋ ದೊಡ್ಡ ಗಣೇಶ್ ಕಾಣಿಸಲ್ಲ ನಿಮಗೆ, ಒಬ್ಬ ಡೇವಿಡ್ ಜಾನ್ಸನ್ ಕಾಣಿಸಲ್ಲ ನಿಮಗೆ. ಯಾರಿರ್ತಾರೆ? ದುಡ್ಡು ಬೋ ಜ ದುಡ್ಡು ಬರುವ ಜಾಗದಲ್ಲಿ ಇವರೇ ಕುಂತಿರ್ತಾರೆ. ಅವರಷ್ಟು ಚೆನ್ನಾಗಿ ಅಪ್ಡೇಟ್ ಆಗೋರು ಮತ್ತೊಬ್ಬಿಲ್ಲ. ನೋಡಿ ಎಲ್ಲ ಕ್ರಿಕೆಟ್ ಟೀಮ್ಗಳಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು, ಯಾರು ಬಳಸ್ತಾ ಇದ್ದಾರೆ, ಯಾರಿಗೆ ಅನುಕೂಲ ಆಗ್ತಾ ಇದೆ. ಒಟ್ಟಾರೆ ಹೇಳಬೇಕು ಅಂದರೆ ಜನಸಾಮಾನ್ಯನ ಬದುಕನ್ನು ಬರಬಾತ್ ಮಾಡಿ ಯಾರೋ ಒಂದಷ್ಟು ಜನ ದುಡ್ಡರ ಜನ ತಾಳಕ್ಕೆ ಇದು ಕುಣಿತಾ ಇದೆ. ಇದು ಕ್ರಿಕೆಟ್ನ ಸರ್ವನಾಶ, ಬೌಲರ್ನ ತಿಥಿ ಮಾಡೋಂಥದ್ದು, ಕ್ರಿಕೆಟ್ ಎಲ್ಲ ವ್ಯಾಕರಣವನ್ನು ಬದಲಾಯಿಸಿದಂಥ ಒಂದು ರೀತಿ ಅಸಹ್ಯ ಹುಟ್ಟಿಸಿದಂಥ ಈ I P L ಅಂತ ನನಗಂತೂ ಅನಿಸುತ್ತೆ. ನಮಸ್ಕಾರ.